ಬಜರಂಗದಳ ವಿಎಚ್ಪಿ ದೇಶದಾದ್ಯಂತ ಇರುವಂತಹ ಸಂಘಟನೆ, ಹಿಂದೂ ಸಮಾಜವನ್ನ ಸಂಘಟಿತವಾಗಿ ಕಟ್ಟುವಂತಹ ಸಂಘಟನೆ. ಇತ್ತೀಚೆಗೆ ನಡೆದ ಹತ್ಯೆಯಲ್ಲಿ ಬಜರಂಗದಳದ ಕಾರ್ಯಕರ್ತರು ಭಾಗಿ ಎನ್ನುವುದು ತಪ್ಪು ಮಾಹಿತಿ ಎಂದು ಮಂಗಳೂರಿನಲ್ಲಿ ಬಜರಂಗದಳದ ಮುಖಂಡರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಗರದಲ್ಲಿ ನಡೆದ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಜಿಲ್ಲೆಯ ಪ್ರಮುಖ ಹಿಂದೂ ಸಂಘಟನೆಯ ನಾಯಕರು ಮಾಧ್ಯಮಗಳ ಪ್ರಶ್ನೆಗಳಿಗೆ ಉತ್ತರಿಸಿದರು. ಇದು ಖಂಡನೀಯ. ಬಜರಂಗದಳ ವಿಎಚ್ಪಿ ಕಾರ್ಯಕರ್ತ ಈ ರೀತಿಯ ಕೊಲೆ ಕೃತ್ಯ ಮಾಡಲು ಸಾಧ್ಯ ಇಲ್ಲ. ಅಲ್ಲದೆ ನಾವು ಸಂವಿಧಾನ ವಿರೋಧಿ, ಕಾನೂನು ವಿರೋಧಿ ಚಟುವಟಿಕೆಗಳನ್ನ ಒಪ್ಪೋದಿಲ್ಲ ಎಂದರು.
ಅದು ನಿಮ್ಮ ತಪ್ಪು ಮಾಹಿತಿ ಅಂತ ಅನಿಸ್ತದೆ. ಯಾವತ್ತೂ ಕೂಡ ಹಿಂಸೆಗೆ ಪ್ರಚೋದನೆ ಕೊಡಲಿಲ್ಲ ಸಂಘಟನೆ. ಸಂಘಟನೆ ಹೇಳಿರುವಂಥದ್ದು ಕಾನೂನಿನ ರೀತಿಯಾಗಿ ಈ ದೇಶದಲ್ಲಿ ಸಂವಿಧಾನದ ಬದ್ಧವಾಗಿ ಕಾನೂನು ರೀತಿಯಲ್ಲಿ ಪ್ರತಿಭಟನೆಗಳನ್ನು ಮಾಡ್ತೀವಿ, ಅಥವಾ ಕಾನೂನಿನ ರೀತಿಯಲ್ಲಿ ಸಂವಿಧಾನದ ರೀತಿಯಲ್ಲಿ ದೇಶದಲ್ಲಿ ಯಾವುದೆಲ್ಲ ಪ್ರತಿಭಟಿಸಬೇಕು ಅಥವಾ ನಮ್ಮ ಹಿಂದೂ ಶ್ರದ್ಧೆಗಳಿಗೆ ಯಾವುದೆಲ್ಲ ಅನ್ಯಾಯ ಆಗುತ್ತೆ ಆವಾಗ ಯಾವ ರೀತಿ ಪ್ರತಿಭಟಿಸಿ ಆ ಪ್ರತಿಭಟನೆಗಳಾಗುತ್ತೆ ಹೊರತು ಈ ರೀತಿಯಾದಂಥ ನೀವು ಹೇಳಿದಂತೆ ಯಾವುದೋ ಕೊಲೆಗಳಿಗೆ ನೀವು ಪ್ರೇರಣೆ ಕೊಡ್ತೀರಿ ಅಥವಾ ನಿಮ್ಮ ಸಂಘಟನೆಯವರು ಭಾಗಿಯಾಗ್ತೀರಿ ಅನ್ನುವಂಥದ್ದು ಅತ್ಯಂತ ತಪ್ಪು ಸಂದೇಶ ಮತ್ತು ಇದು ಸಾಧ್ಯನೇ ಇಲ್ಲ. ಈ ರೀತಿಯಾಗಿ ಯಾವತ್ತೂ ಕೂಡ ನಡೆಯುವಂಥದ್ದು ವಿಚಾರ ಇಲ್ಲ.
ಅದೇ ಯಾಕೆ ಅಂದ್ರೆ ಅವರು ಅಂದ್ರೆ ನಿಮ್ಮ ಕಾರ್ಯಕರ್ತರಲ್ಲ.
ನೋಡಿ, ಒಬ್ಬ ಕಾರ್ಯಕರ್ತ ಯಾರು ಕೂಡ ಕಾರ್ಯಕರ್ತರು ಈ ರೀತಿಯ ಹತ್ಯೆಗಳಿರ್ಬೋದು, ಈ ರೀತಿಯಾದಂತಹ ಕೆಲಸಗಳನ್ನು ಒಬ್ಬ ಕಾರ್ಯಕರ್ತ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಈ ಹಿಂದೆ ಹೋಗ್ತಾ ಇದೆ ಅಂತ ಕೂಡ ನಿಮ್ಗೆ ಗೊತ್ತಿತ್ತು. ಅದಕ್ಕಾಗಿ ನಾವು ಈ ಪ್ರಶ್ನೆಯನ್ನು ಇಟ್ಟಿದ್ದೇವೆ ಅಷ್ಟೇ.
ನೋಡಿ, ಒಬ್ಬ ವ್ಯಕ್ತಿ ಈ ದೇಶದ ಪರವಾಗಿ, ಧರ್ಮದ ಪರವಾಗಿ ಒಂದು ತಪ್ಪು ಮಾಡಿರ್ಬೋದು, ಆದರೆ ಅದರ ನಂತರ ದೇಶದ ಪರವಾಗಿ, ಧರ್ಮದ ಪರವಾಗಿ, ರಾಷ್ಟ್ರೀಯತೆಯ ಪರವಾಗಿ ಕೆಲಸ ಮಾಡುವಂಥ ವ್ಯಕ್ತಿಗಳು ಯಾರಿದ್ದಾರೆ ಅದಕ್ಕೆ ಸಂಘಟನೆ ನೇರವಾಗಿ ಅದನ್ನು ಅವರನ್ನು ಒಪ್ಪಿಕೊಳ್ಳುವಂಥ ಪರಿಸ್ಥಿತಿಗೆ ಬರುತ್ತೆ. ಇವತ್ತು ಯಾವುದೇ ಒಂದು ತಪ್ಪು ಮಾಡಿದಾಗ ಅದನ್ನು ಒಪ್ಪಿಕೊಳ್ಳುವುದಿಲ್ಲ ನಾವು. ಆದರೆ ಅದರ ನಂತರ ನೀವು ಯಾವುದೇ ದೇಶದ ಪರವಾಗಿ ರಾಷ್ಟ್ರೀಯತೆಗೆ ಕೆಲಸವನ್ನು ಮಾಡಿಕೊಳ್ಳುವಂತಹ ಒಬ್ಬ ಸ್ವಾಭಿಮಾನಿ ಹಿಂದೂ ಆಗಿರಬೇಕಾದ್ರೆ ಅದನ್ನು ಸಂಘಟನೆ ಈ ರೀತಿಯ ಒಬ್ಬ ವ್ಯಕ್ತಿ ಇದ್ದಾನೆ, ಚೆನ್ನಾಗಿದ್ದಾನೆ, ಅದನ್ನು ನಾವು ಅದಕ್ಕೆ ಸಹಕರಿಸಬೇಕೆನ್ನುವಂಥ ಮಾತನ್ನು ಹೇಳ್ತೇವೆ ಹೊರತು ತಪ್ಪು ಮಾಡುವುದನ್ನು ಒಪ್ಪಿಕೊಳ್ಳೋದಿಲ್ಲ. ಯಾವುದೇ ಸಂವಿಧಾನ ವಿರೋಧಿ ಚಟುವಟಿಕೆ ಅಥವಾ ಕಾನೂನು ವಿರೋಧಿ ಚಟುವಟಿಕೆಗಳನ್ನು ನಾವು ಒಪ್ಪುವುದಿಲ್ಲ.
ಯಾವ ಕೊಲೆಯೂ ಕೂಡ ಪ್ರಚೋದನೆ ನೀಡ್ತಾ ಇಲ್ಲ, ಕೊಲೆಯನ್ನು ಸಮರ್ಥನೆ ಮಾಡ್ತಾ ಇಲ್ಲ. ಆದರೆ ಈ ಕೊಲೆಯ ಹಿಂದೆ ಏನು ನಡೀತಾ ಇದೆ, ಯಾರಿದ್ದಾರೆ ನೋಡಿ. ಕೊಲೆ ನಡಿಬೇಕಿದ್ರೆ ಮೂಲ ಕಾರಣ ಏನಿದೆ ಅದನ್ನು ಪತ್ತೆ ಹಚ್ಚಬೇಕಾಗಿದೆ ಪೊಲೀಸ್ ಇಲಾಖೆ. ಈ ಕೊಲೆಗೆ ಸಂಪನ್ಮೂಲಗಳು ಎಲ್ಲಿಂದ ಬರ್ತಾ ಇದೆ, ಕೊಲೆಗೆ ಪ್ರತಿವಿರೋಧ ಅಥವಾ ಕೊಲೆ ಪ್ರತಿಕೊಲೆ ಎಲ್ಲವೂ ನಡೀತಾ ಇದೆ. ಇದಕ್ಕೆ ಮೂಲ ಬರಬೇಕಲ್ವಾ, ಸಂಪನ್ಮೂಲ, ಇದನ್ನ ಪೊಲೀಸ್ ಇಲಾಖೆ ಪತ್ತೆ ಹಚ್ಚಬೇಕಾಗಿದೆ. ಹಾಗಾಗಿ ಏನು ಅವ್ಯವಹಾರಗಳನ್ನ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊದಲು ಕರಾವಳಿ ನಿಲ್ಲಿಸಿದ್ರೆ ಈ ಎಲ್ಲ ಕೊಲೆಗಳನ್ನು ನಿಲ್ಲುವಂತ ಸಾಧ್ಯತೆ ಇದೆ. ಹಾಗಾಗಿ ಯಾರು ಕೂಡ ಕೊಲೆಯನ್ನು ಸಮರ್ಥನೆ ಮಾಡ್ತಾ ಇಲ್ಲ.
ಈಗ ಅಬ್ದುಲ್ ರೆಹಮಾನ್ ಹತ್ಯೆಯಲ್ಲಿ ಪ್ರಕರಣದ ಬಗ್ಗೆ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿಲ್ಲ.
ಇನ್ನೂ ಪೊಲೀಸ್ ಇಲಾಖೆಯಿಂದ ಯಾರಿಗೂ ಮಾಹಿತಿ ಸಿಕ್ಕಿಲ್ಲ, ಯಾಕಾಗಿದೆ ಏನಾಗಿದೆ ಅಂತೇಳಿ. ಪೊಲೀಸ್ ಇಲಾಖೆಯ SP ಅವರ ಪ್ರೆಸ್ ಮೀಟಿಗೆ ಅದು ಅವರ ಮಾಹಿತಿಗೋಸ್ಕರ ನಾವು ಕಾಯ್ತಾ ಇದ್ದೇವೆ. ಕೊಲೆ ಹಿಂದೆ ಏನಿದೆ, ಕೊಲೆ ಯಾತಕ್ಕೋಸ್ಕರ ಆಗಿದೆ, ಅದರ ಬಗ್ಗೆ ಪೂರ್ತಿ ಮಾಹಿತಿ ಯಾರಿಗೂ ಕೊಟ್ಟಿಲ್ಲ. ಅದು ದ್ವೇಷದ ಕೊಲೆಯೋ ಅಥವಾ ಅದರ ಹಿಂದೆ ಬೇರೆ ಏನಾದರೂ ಇದೆಯಾ, ಬೇರೆ ಏನಾದರೂ ಇರುವಂಥ ಸಾಧ್ಯತೆಗಳು ತುಂಬ ಇದೆ ಅಂತ ಅನ್ನತಕ್ಕಂಥ ಇಡೀ ಸಮಾಜಕ್ಕೆ, ಇಡೀ ನಮ್ಮ ಕರಾವಳಿಯ ಜನತೆಗೆ ದೊಡ್ಡ ಶಂಕೆ ಇದೆ. ಇದರ ಹಿಂದೆ ಏನಾದರೂ ಇದೆ, ಇದು ದ್ವೇಷದ ಕೊಲೆ ಅಲ್ಲ, ತನ್ನ ಮನೆಗೆ ಕರೆಸಿಕೊಳ್ಳುವಂತಹ ರೀತಿ ಇದೆ, ಅದರ ಏನಾದರೂ ಇದರ ಹಿಂದೆ ಇದೆ ಅಂತಕ್ಕಂಥ ಎಲ್ಲ ಒಂದು ಸಂಶಯ ಇಡೀ ಜನತೆಗೆ ಇದೆ. ಪೊಲೀಸ್ ಇಲಾಖೆ ಅದನ್ನು ಹೇಳಬೇಕಷ್ಟೆ.
ಈಗ ಇವತ್ತು ಮಂಜು ಅಲ್ಲ, ಮತ್ತೆ ಈ ಇಂಥ ಪದಗಳನ್ನು, ಹಿಂದೂ ಅಂತ ಪದ ಬಳಸಬೇಕಾದ್ರೆ ಅವರವರ ಸಂಘಟನೆ ಅಥವಾ ಪಕ್ಷಗಳ ಪರಿವಾರ ಸಂಘಟನೆಗಳ ಹೆಸರನ್ನು ಬಳಸಿ ಅವರ ಪ್ರಚಾರ ನಾಯಕ ಅಂತೇಳಿ ಬಳಸಿಕೊಳ್ಳಿ ಅಂತೇಳಿ ಅವ್ರು ಹೇಳಿದ್ದಾರೆ. ಈ ಹೇಳಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಂದ್ರೆ ಅವ್ರು ಹೇಳಿದ್ದು
ರೌಡಿ ಶೀಟರ್
ಈಗ.
ನೋಡಿ, ಒಬ್ಬ ಹುಡುಗ ಒಂದು ಕಾರ್ಯಕ್ರಮ ನಿಮಿತ್ತ ನೋಡ್ಲಿಕ್ಕೆ ಹೋಗಿದ್ದ. ಆ ಕಾರ್ಯಕ್ರಮದಲ್ಲಿ ಜಗಳ ಆಯಿತು. ಅವನ ವಿಡಿಯೋ ಕಾಲ್ ನೋಡಿ, ಅವನನ್ನ ವಿಡಿಯೋ ನೋಡಿ ಅವನಿಗೂ ಕೇಸ್ ಹಾಕಿದ್ರು. ಚಿಕ್ಕ ಕೇಸ್ ಅದು. ಅವನ ಮೇಲೆ ಕೂಡ ರೌಡಿ ಶೀಟರ್ ಇದೆ. ಒಪ್ಕೋತೀರಾ ಅದರ ರೌಡಿ ಶೀಟರ್ ಅಂತ ಹೇಳಿದ್ರೆ? ಚಿಕ್ಕ ಚಿಕ್ಕ ಕೇಸುಗಳನ್ನಿಂದ ಕೂಡ ನಮ್ಮ ಹುಡುಗರ ಮೇಲೆ ಕೂಡ ರೌಡಿ ಶೀಟರ್ ಹಾಕಿದ್ದಾರೆ. ಎಷ್ಟು ರಾಜಕಾರಣಿಗಳ ಮೇಲೆ ರೌಡಿ ಶೀಟರ್ ಇಲ್ಲ? ಆ ರೌಡಿ ಶೀಟರ್ ಒಪ್ಕೋಬೇಕಾ ನಾವು? ಹಾಗಾಗಿ ಇನ್ನೊಂದು ಹೇಳಿದ್ರು, ಹಿಂದೂ ಅನ್ನತಕ್ಕಂಥದ್ದು ರಾಜಕಾರಣಿಯಲ್ಲಿ ಯಾರು ಇರಲಿ, ಹಿಂದುತ್ವಕ್ಕೆ ಕೆಲಸ ಮಾಡುವ ಮನಸ್ಸಿರುವವ್ರನ್ನ ಹಿಂದೂ ನಾಯಕ ಅಂತ ಖಂಡಿತವಾಗಿ ಒಪ್ಕೊಳ್ತೇವೆ ನಾವು. ಏನು ಹಿಂದೂ ವಿರೋಧಿಗಳಿಂದ ಇಂಥ ಹೇಳಿಕೆಗಳನ್ನು ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವರು ಹಿಂದೂ ವಿರೋಧಿ ಪಕ್ಷದಲ್ಲಿದ್ದಾರೆ. ಅವರ ಪಕ್ಷದ ಹಿಂದೂ ವಿರೋಧಿಯ ತತ್ವವನ್ನು ಅವರು ನೋಡಿಕೊಂಡು ಮತ್ತೆ ಮಾತಾಡ್ಬೋದು.
ಕಿವಿ ಮಾತಂತಲ್ಲ, ಒಟ್ಟು ಇವತ್ತು ಎರಡು ಕಡೆಗಳಲ್ಲಿ ತುಂಬ ರೀತಿಯಾದಂತಹ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಪ್ರಚೋದನಕಾರಿಯಾದಂತಹ ಪೋಸ್ಟ್ಗಳನ್ನು ಹಾಕುವಂಥ ಕೆಲಸಗಳು ಆಗ್ತಾ ಇದೆ. ಪೊಲೀಸ್ ಇಲಾಖೆ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಅಂದರೆ ಒಂದು ಶಾಂತಿಯುಕ್ತ ಸಮಾಜ, ಸುವ್ಯವಸ್ಥಿತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಹಿಂದೆ ಅನೇಕ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಈ ದಕ್ಷಿಣ ಕನ್ನಡದ ಭಾಗದಲ್ಲಿ ಬಂದು ತುಂಬ ಚೆನ್ನಾಗಿ ಕೆಲಸವನ್ನು ಮಾಡಿದ್ದಾರೆ. ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸದಂತಹ ಅಥವಾ ಯಾರು ಭಾರಿ ರೀತಿಯಾಗಿ ಶಾಂತಿಯನ್ನು ಕದಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅವರನ್ನು ಹಿಡಿಯುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಈಗ ಬಂದಿರುವಂತಹ ಅಧಿಕಾರಿಗಳು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ಆದರೆ ಎಲ್ಲೋ ಒಂದು ಕಡೆ ಕೇವಲ ರಾಷ್ಟ್ರೀಯತೆಯ ಪರವಾಗಿ, ಧರ್ಮದ ಪರವಾಗಿ ಕೆಲಸ ಮಾಡುವಂತಹ ಕಾರ್ಯಕರ್ತರನ್ನು ಆಯ್ದು ಆ ರೀತಿಯಾಗಿ ತೊಂದರೆಗಳನ್ನು ಮಾಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ.
ನಾವು ಇವತ್ತು ಆಗ್ರಹವನ್ನು ಮಾಡ್ತೇವೆ, ಒಂದು ನಿರ್ದಿಷ್ಟ ಸಮುದಾಯ ಇವತ್ತು ಜಿಹಾದಿನ ಕೆಲಸ ಮತ್ತು ಭಯೋತ್ಪಾದನಾ ಕೆಲಸವನ್ನ ಅಥವಾ ಗೋಹತ್ಯೆಯ ಕೆಲಸವನ್ನ ಅಥವಾ ಲವ್ ಜಿಹಾದ್ನ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ. ಅದಕ್ಕೆ ನಿರ್ದಿಷ್ಟ ಸಮುದಾಯ ಅದಕ್ಕೆ ಬೆಂಬಲವನ್ನು ಕೂಡ ಕೊಡ್ತಾ ಇದೆ. ಈ ರೀತಿಯಾಗಿ ಇರಬೇಕಾದ್ರೆ ನೀವು ಅದನ್ನು ಮೊದಲು ಪತ್ತೆ ಹಚ್ಚಿ ಎಲ್ಲಿ ಶಾಂತಿಗೆ ಕರಾವಳಿಯಲ್ಲಿ ಎಲ್ಲಿ ಈ ರೀತಿಯ ಗಲಭೆಗಳು ಅಥವಾ ಈ ರೀತಿಯ ಹತ್ಯೆಗಳು ಆಗಲಿಕ್ಕೆ ಕಾರಣ ಯಾವುದು, ಇದರ ಮೂಲ ಎಲ್ಲಿ, ಇದನ್ನು ಪತ್ತೆ ಹಚ್ಚಿ ನೀವು ಇಲ್ಲಿ ಯಾವ ಗೋಹತ್ಯೆಯ ಗೋವನ್ನು ಕದಿಯುವಂಥ ಕೆಲಸ, ಎಲ್ಲಿ ಹಿಂದೂ ಹೆಣ್ಮಕ್ಕಳನ್ನು ಲವ್ ಜಿಹಾದಿಗೆ ಒಳಪಡಿಸುವಂಥ ಕೆಲಸ, ಮತಾಂತರವನ್ನು ಮಾಡುವಂಥ ಕೆಲಸ ನಿರಂತರವಾಗಿ ನಡೀತಿರ್ಬೇಕಾದ್ರೆ ಇದನ್ನು ತಡೆಯುವಂಥ ಕೆಲಸಗಳು ಆಗ್ತಾ ಇದೆ. ಅದು ಬಿಟ್ಟು ಬೇರೆ ರೀತಿಯಾದಂತಹ ಯಾವುದೇ ಬೇರೆ ದರೋಡೆ ಈ ರೀತಿಯಾದಂತಹ ಕಾರ್ಯಕರ್ತರನ್ನ ಮೇಲೆ ನೀವು ರೌಡಿ ಶೀಟರ್ಗಳನ್ನು ಹಾಕ್ತಾ ಇಲ್ಲ. ಈ ರೀತಿ ರೌಡಿ ಶೀಟರ್ಗಳಂತ ಹೇಳಿಕೊಂಡು ಅವರ ಮೇಲೆ ನೀವು ರಾತ್ರಿ ರಾತ್ರಿ ಹೊತ್ತು ಅಪರಾತ್ರಿಯಲ್ಲಿ ಏನು ತಡೆಯುವಂತಹ ಅವರ ಮನೆಗೆ ಹೋಗುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಇದು ಅತ್ಯಂತ ಖಂಡನೀಯ. ವಿಶ್ವ ಹಿಂದೂ ಪರಿಷತ್ ಇದನ್ನು ಖಂಡಿಸ್ತದೆ. ಮತ್ತು ಸಮಾಜ ಒಂದು ರೀತಿಯಲ್ಲಿ ಸಹನೆಯಲ್ಲಿ ಇರ್ತದೆ, ಆದರೆ ಯಾವಾಗ ಸಹನೆ ಕಟ್ಟೆ ಹಿಡಿತದೆ ಇದಕ್ಕೆ ತಕ್ಕ ಉತ್ತರಗಳು ಸಿಗುವುದಂತ ನನಗೆ ಅನಿಸ್ತದೆ. ಯಾಕಂತ ಹೇಳಿದರೆ ಇದನ್ನು ತಾಳ್ಮೆಗೆ ಒಂದು ಲಿಮಿಟ್ ಇದೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಸಿಕ್ಕ ಸಿಕ್ಕ ಕಾರ್ಯಕರ್ತರ ಮೇಲೆ, ಸಿಕ್ಕ ಸಿಕ್ಕ ಅಮಾಯಕ ಹಿಂದೂಗಳ ಮನೆಗಳ ಮೇಲೆ ನೀವು ಸುಖ ಸುಮ್ಮನೆ ನೀವು ರಾತ್ರಿ ರೀತಿಯಾಗಿ ಹೋಗಬಾರ್ದು ಎನ್ನುವಂಥದ್ದು ನಮ್ಮ ಅಪೇಕ್ಷೆ ಇರುವಂಥದ್ದು.